ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮತ್ತು ಭೂಮಿ ಹೊರಗಡೆ ಹೋಗಿರಬೇಕಾದ್ರೆ ಶ್ರವಣ್ ಮತ್ತು ಅಶ್ವಿನಿ ಕೂಡ ಹೊರಗಡೆ ಹೋಗಿರ್ತಾರೆ. ಹಾಗೆ ಐಸ್ ಕ್ರೀಮ್ ಅಂಗಡಿಯಲ್ಲಿ ಎಲ್ಲರೂ ಕೂಡ ಒಟ್ಟಾಗ್ತಾರೆ. ನಂತರ ಶ್ರವಣ್ ಭೂಮಿಗೆ ಐಸ್ ಕ್ರೀಮ್ ತಿನ್ನಿಸಿದ ಮೇಲೆ ಜೋರಾಗಿ ಮಳೆ ಬರುತ್ತೆ. ಆವಾಗ ಭೂಮಿ ಮಳೆಯಲ್ಲಿ ನೆನ್ ನೆನ್ಕೊಂಡಿರ್ಬೇಕಾದ್ರೆ ಶ್ರವಣ್ ಓಡಿ ಬಂದು ಭೂಮಿ ಕೈ ಹಿಡ್ಕೊಂಡು ಕಾರ್ನಲ್ಲಿ ಕೂರಿಸ್ಕೋಬೇಕು ಅಂತ ಹೋಗ್ತಾನೆ. ಆವಾಗ ಭೂಮಿ ಅರ್ಧಕ್ಕೆ ನಿಂತಿರೋದನ್ನು ನೋಡಿ ಯಾಕೆ ಬರ್ತಾ ಇಲ್ಲ ಅಂತೇಳಿ ಹಿಂದೆ ತಿರುಗಿ ನೋಡಿದಾಗ ಅದು ಭೂಮಿಯಾಗಿರ್ತಾಳೆ. ಆವಾಗ ಶ್ರವಣ್ಗೆ ತುಂಬಾ ಶಾಕಾಗಿ, ನಾನು ಮತ್ತೆ ಭೂಮಿ ಕೈ ಹಿಡ್ಕೊಂಡು ಬಂದಿದ್ದ, ನನಗೆ ಏನಾಗಿದೆ ಅಂತ ಹೇಳಿ ಮತ್ತೆ ಹೋಗಿ ಅಶ್ವಿನಿ ಕೈ ಹಿಡ್ಕೊಂಡು ಬಂದು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾನೆ. ಆಮೇಲೆ ಮನೆಗೆ ಹೋದ್ಮೇಲೆ ಮಳೆಯಲ್ಲಿ ಶ್ರವಣ್ ಮತ್ತು ಅಶ್ವಿನಿ ನೆನ್ಕೊಂಡು ಬಂದಿರೋದನ್ನು ನೋಡಿ ಸಂಗೀತ, ಏ ಶ್ರವಣ್ ಯಾಕೆ ಇಷ್ಟೊಂದು ನೆನ್ಕೊಂಡು ಬಂದ್ರಿ, ಮಳೆಯಲ್ಲಿ ಸ್ವಲ್ಪ ಹೊರಗಡೆಯಲ್ಲಿ ನಿಂತ್ಕೊಂಡಿರಬಾರ್ದು ಅಂತ ಕೇಳಿದಾಗ, ಮಳೆಯಲ್ಲಿ ನೆಂದಿಲ್ಲ ಅಕ್ಕ, ಆದರೂ ಸ್ವಲ್ಪ ಮಳೆ ತಾಗಿ ಮೈಯೆಲ್ಲ ಒದ್ದೆ ಆಯಿತು ಅಷ್ಟೇ. ಆದರೆ ಆ ಹುಡುಗಿ ಭೂಮಿ ತುಂಬಾ ಮಳೆಯಲ್ಲಿ ನೆಂತಿದ್ದಾಳೆ, ಅವಳಿಗೆ ಸ್ವಲ್ಪ ಸಾಂಬ್ರಾಣಿನ ರೆಡಿ ಮಾಡುವಕ್ಕ ಅಂತ ಹೇಳಿ ಶ್ರವಣ್ ರೂಮ್ಗೆ ಹೋಗ್ತಾನೆ. ಅವಾಗ ಸಂಗೀತನಿಗೆ ಶ್ರವಣ್ಗೆ ಭೂಮಿ ಮೇಲೆ ಇರುವ ಕಾಳಜಿ ನೋಡಿ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಅಜಿತ್ಗೆ ಯಾಕೆ ಈ ಮಾವನಿಗೆ ಅರ್ಥನೇ ಆಗ್ತಿಲ್ಲ. ಅವರಿಗೆ ಗೊತ್ತು ತನ್ನ ಅಂತರಾಳದಲ್ಲಿ ಅಶ್ವಿನಿ ತನ್ನ ಮಗಳು ಅಲ್ಲ ಅಂತ ಹೇಳಿ, ಆದರೂ ಕೂಡ ಮೇಲ್ನೋಟಕ್ಕೆ ಇವಳೇ ನನ್ನ ಮಗಳು ಅಂತ ಹೇಳಿ ಅವಳನ್ನು ಅಷ್ಟು ಮುದ್ದು ಮಾಡ್ತಿದ್ದಾರಲ್ಲ, ಇವರಿಗೆ ಸ್ವಲ್ಪನೂ ಗೊತ್ತೇ ಆಗೋದಿಲ್ವಾ? ಅದರಲ್ಲೂ ಪೊಲೀಸ್ ಆಫೀಸರ್ ಆಗಿದ್ದವರು ನಾನು ಹೇಳಿದರೂ ಕೂಡ ಇವರಿಗೆ ಅರ್ಥನೇ ಆಗ್ತಿಲ್ವಲ್ಲ, ಏನು ಮಾಡೋದು ಅಂತ ಹೇಳಿ ಭೂಮಿ ಹತ್ರ ಹೇಳಿದಾಗ ಭೂಮಿ ಹೇಳ್ತಾಳೆ, ಇರಲಿ ಸಾಹೇಬ್ರೆ, ಅವರಿಗೆ ತನ್ನ ಮಗಳು ಅಂತ ಹೇಳಿ ಅಷ್ಟೇ ಗೊತ್ತು, ಆದರೆ ಅವಳೊಬ್ಬ ಫ್ರಾಡ್ ಅಂತ ಹೇಳಿದಾಗ ಬೇರೆ ಯಾರು ಹೇಳಿದ್ರು ಸಹಿತ ನಂಬುವುದಿಲ್ಲ, ಅದಕ್ಕೆ ನೀವು ಸರಿಯಾದ ಸಾಕ್ಷಿನ ಹುಡುಕಿದ್ರೆ ಮಾತ್ರ ಅವರು ನಂಬುದು ಅಂತ ಹೇಳಿದಾಗ, ಸರಿ ಭೂಮಿ, ನಾನು ಅದೇ ಕೆಲಸದಲ್ಲಿದ್ದೀನಿ, ಇವಾಗ ಹೊರಡುವ ಅಂತ ಹೇಳಿ ಮತ್ತೆ ಹೊರಡಬೇಕು ಅನ್ನೋಷ್ಟರಲ್ಲಿ ಮತ್ತೆ ಮಳೆ ಬರುತ್ತೆ. ಮತ್ತೆ ಸೈಡಲ್ಲಿ ನಿಂತ್ಕೊಂಡಿರ್ಬೇಕಾದ್ರೆ ಸಂಗೀತ ಭೂಮಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ಆದರೆ ಸ ಅಜಿತ್ ಕಾಲ್ ಪಿಕ್ ಮಾಡಿರೋದು ಮಾಡದೇ ಇರೋದನ್ನು ನೋಡಿ ಭೂಮಿಗೆ ಕಾಲ್ ಮಾಡಿದಾಗ ಭೂಮಿ ಪಿಕ್ ಮಾಡಿ ಸಾಹೇಬ್ ಏನಾತೆ ಅಂತ ಕೇಳಿದಾಗ, ಭೂಮಿ ಎಲ್ಲಿದ್ದೀರಾ, ಮಳೆಯಲ್ಲಿ ಇಲ್ಲಿ ತುಂಬಾ ಮಳೆ ಬರ್ತಾ ಇದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಅತ್ತೆ, ಇಲ್ಲಿಯೂ ಕೂಡ ತುಂಬಾ ಮಳೆ ಬರ್ತಾ ಇದೆ, ನಾವು ಸೈಡಲ್ಲಿ ನಿಂತ್ಕೊಂಡಿದ್ವಿ ಅಂತ ಹೇಳಿದಾಗ, ಸರಿ ಭೂಮಿ, ಅವನ ಹತ್ರ ಕಾರ್ ತಗೊಂಡು ಹೋಗು ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ಕೇಳೋದಿಲ್ಲ, ನೀನಾದರೂ ಅವನಿಗೆ ಹೇಳಿ ಸ್ವಲ್ಪ ಬುದ್ಧಿ ಹೇಳು, ಇವಾಗ ಮಳೆ ಬಿಟ್ಟ ತಕ್ಷಣ ಬೇಗ ಬನ್ನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ನಂತರ ಮನೆಗೆ ಹೋದ ಕೂಡಲೇ ಸಂಗೀತ ಸಾಂಬ್ರಾಣಿಗೆ ರೆಡಿ ಮಾಡಿ ಇಟ್ಕೊಂಡಿರ್ತಾಳೆ. ಆವಾಗ ಭೂಮಿಗೆ ಭೂಮಿ ಸ್ನಾನ ಮಾಡಿ ಬಂದ ಮೇಲೆ ಭೂಮಿ ತಲೆಗೆ ಸಾಂಬ್ರಾಣಿಯನ್ನು ಹಿಡಿಯುತ್ತಾ ಕೂದಲನ್ನು ಒರೆಸುತ್ತಾ ಶ್ರಾವಣ ಸಂಗೀತ ಹೇಳ್ತಾಳೆ, ಶ್ರವಣ್ ಹೇಳಿರೋದಕ್ಕೆ ನಾನು ಮೊದಲೇ ಸಾಂಬ್ರಾಣಿನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇಲ್ಲ ಅಂತ ಹೇಳಿದರೆ ನೀನು ಬಂದಾದ್ಮೇಲೆ ಸಾಂಬ್ರಾಣಿನ ರೆಡಿ ಮಾಡಿದರೆ ಮತ್ತಿಷ್ಟು ಥಂಡಿ ಕೋಲ್ಡ್ ಆಗ್ತಿತ್ತು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ, ಅತ್ತೆ ಏನು ಹೇಳ್ತಿದ್ರಿ ನೀವು, ದೊಡ್ಡ ಸಾಹೇಬ್ರು ನನಗೆ ಸಾಂಬ್ರಾಣಿನ ರೆಡಿ ಮಾಡಿ ಇಟ್ಕೊಳ್ಳಿಕ್ಕೆ ಹೇಳಿದ್ರ ಅಂತ ಕೇಳಿದಾಗ ಭೂ ಸಂಗೀತ ಹೇಳ್ತಾಳೆ, ಹೌದು ಭೂಮಿ, ಭೂಮಿ ಮಳೆಯಲ್ಲಿ ನೆಂದಿದ್ದಾಳೆ, ಅವಳಿಗೂ ಒಂದು ಸಾಂಬ್ರಾಣಿನ ರೆಡಿ ಮಾಡುವಕ್ಕ ಅಂತ ಹೇಳಿ ನನಗೆ ಶ್ರವಣ್ ಆವಾಗಲೇ ಹೇಳಿರೋದಕ್ಕೆ ತಾನೇ ನಾನು ನೀವು ಬರೋದಕ್ಕಿಂತ ಮುಂಚೆನೇ ಸಾಂಬ್ರಾಣಿನ ರೆಡಿ ಮಾಡಿರೋದು ಅಂತ ಹೇಳಿದಾಗ ಭೂಮಿಗೆ ಮತ್ತು ಅಜಿತ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ಶ್ರವಣ್ ರೂಮ್ಗೆ ಹೋಗಿ ಶಾರದಾ ಫೋಟೋನೇ ನೋಡ್ತಾ, ಶಾರದಾ ನನಗೆ ಯಾಕೆ ಹೀಗಾಗ್ತಿದೆ, ಆ ಹುಡುಗಿನ ನಾನು ಕಂಡ್ರೆ ನನಗೆ ಯಾಕೆ ಇಷ್ಟೊಂದು ಮಮಕಾರ ಬರ್ತಾ ಇದೆ ಅಂತ ಹೇಳಿ ಭೂಮಿ ಬಗ್ಗೆ ಅಲ್ಲಿ ನಡೆದಿರುವ ಎಲ್ಲ ಘಟನೆ ನೆನಪು ಮಾಡಿಕೊಂಡು ಕಣ್ಣಲ್ಲಿ ನೀರು ಹಾಕ್ತಾನೆ. ನಂತರ ಫೋಟೋನ ನೋಡಿ ಶಾರದಾ, ಅವು ಆ ಹುಡುಗಿ ಬಗ್ಗೆ ದ್ವೇಷ ಇದೆ, ಕೋಪ ಇದೆ, ಆಕೆ ಆದರೂ ಕೂಡ ಯಾಕೆ ನನಗೆ ತಿರಸ್ಕಾರದ ಭಾವನೆ ಬರ್ತಾನೇ ಇಲ್ಲ, ಅವಳು ಒಂದು ಸ್ವಲ್ಪ ಕಣ್ಣೀರು ಹಾಕಿದ್ರು ಸಹಿತ ಸಹಿತ ನನಗೆ ಅದನ್ನು ಸಹಿಸ್ಕೊಂಡಿರಲಿಕ್ಕೆ ಆಗೋದಿಲ್ಲ, ಅವಳನ್ನು ನೋಡಿದರೆ ನನಗೆ ತಿರಸ್ಕಾರ ಮಾಡಬೇಕು, ಕೋಪ ಮಾಡಬೇಕು ಅಂತ ಅನಿಸ್ತಾನೇ ಇಲ್ಲ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಅವಳು ಅಮ್ಮನ ಕೇಸಿನಿಂದ ಹೊರಗೆ ಸರೀರಿ ಅಂತ ಹೇಳಿ ನನ್ನ ಕಾಲನ್ನು ಹಿಡ್ಕೊಂಡು ಬೇಡ್ಕೊಳ್ತಾ ಇದ್ಲು, ಆದರೆ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಸಣ್ಣದಿರುವಾಗಿನ ಫೋಟೋ ಕೆಳಗಡೆ ಬೀಳುತ್ತೆ. ಆವಾಗ ಶ್ರವಣ್ ಅದನ್ನು ಹಿಡ್ಕೊಂಡು, ಇದರರ್ಥ ಏನು ಶಾರದಾ ಅಂದರೆ ನಾನು ಆ ಹುಡುಗಿ ವಿರುದ್ಧ ಸಾಕ್ಷಿನ ಹೇಳಬಾರ್ದು, ಆ ಹುಡುಗಿ ಅಮ್ಮನ ವಿರುದ್ಧ ನಾನು ವಾದ ಮಾಡಬಾರ್ದು ಅಂತನ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಇದನ್ನೆಲ್ಲ ಅಶ್ವಿನಿ ಕೇಳಿಸ್ಕೊಂಡು, ಇಲ್ಲ ನಾನು ಇಲ್ಲಿಗೆ ಸುಮ್ಮನೆ ಇರಲೇಬಾರ್ದು, ಇದು ಒಳ್ಳೆ ಸ ಒಳ್ಳೆ ಬೆಳವಣಿಗೆ ಅಂತೂ ಅಲ್ವೇ ಅಲ್ಲ, ಹೀಗೆ ಇವರಿಬ್ಬರು ಅಪ್ಪ ಮಗಳು ಒಂದೇ ಆಗಿದ್ದರೆ, ಅಪ್ಪ ಮಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನಾನು ದೂರ ಆಗ್ತೀನಿ ಅಂತ ಹೇಳಿ ಏನಾದರೂ ಮಾಡಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಮುಂದಿನ ಭಾಗದಲ್ಲಿ ಅಜಿತ್ ಮತ್ತು ಭೂಮಿ ರೂಮಲ್ಲಿರಬೇಕಾದ್ರೆ ಭೂಮಿ ಸಾರಿ ಪಿನ್ ಬಿಟ್ಟೋಗಿರುತ್ತೆ. ಆವಾಗ ಭೂಮಿ ಭೂಮಿ ಮೈಗೆ ಆ ಪಿನ್ ಚುಚ್ಚಿದಾಗ ಅಮ್ಮ ಅಂತ ಹೇಳಿ ಕೂಗ್ತಾಳೆ. ಆವಾಗ ಅಜಿತ್ ಏನಾಯಿತು ಭೂಮಿ ಅಂತ ಹೇಳಿ ಬಂದಾಗ ಸಾರಿ ಪಿನ್ನು ಹೋಯಿತು ಅಂತ ಕಾಣುತ್ತೆ. ಹಾಗಾಗಿ ಅದು ಸ್ವಲ್ಪ ಮೈಗೆ ಜೋರಾಗಿ ತಾಗಿ ನನಗೆ ನೋ ಗಾಯ ಆಗಿದೆ ಅಂತ ಹೇಳಿ ಕಾಣುತ್ತೆ. ಅದೇ ತುಂಬ ನೋವಾಗಿದೆ ಸಾಹೇಬ್ರೆ, ಸ್ವಲ್ಪ ನೋಡಿ ಅಂತ ಹೇಳಿದಾಗ ಭೂ ಅಜಿತ್ ಅದನ್ನು ನೋಡ್ತಾ ಇರ್ತಾನೆ. ಫೂ ಅಂತ ಹೇಳಿ ಗಾಳಿ ಉರ್ಸ್ತಾ ಇರಬೇಕಾದ್ರೆ ಭೂಮಿ ಹಾಗೆ ಕಣ್ಮುಚ್ಕೊಂಡು ಖುಷಿಯಾಗಿರ್ತಾಳೆ. ಇದನ್ನು ನೋಡಿ ಅಜಿತ್ ಮತ್ತು ಭೂಮಿ ಮಧ್ಯೆ ಇಬ್ಬರ ಮಧ್ಯೆನೂ ಸ್ವಲ್ಪ ರೊಮ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ, ಹಾಡು ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.